ಅಹಿಲ್ಯಾದೇವಿ ಹೋಳ್ಕರ್ ಕಲಾ ಉತ್ಸವ ಅಭ್ಯುದಯ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಏಳ್ನೂರಕ್ಕೂ ಹೆಚ್ಚು ಮಾದರಿಯ ವಸ್ತು ಪ್ರದರ್ಶನ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಪಟ್ಟಣದ ವಿದ್ಯಾನಗರ ಹಿಂಭಾಗ ಹೋಳ್ಕರ್ ಕಾಲೋನಿಯಲ್ಲಿರುವ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯಲ್ಲಿ ಮಂಗಳವಾರ ಸಾಯಂಕಾಲ ಏರ್ಪಡಿಸಿದ್ದ ಕಲಾ ಉತ್ಸವದಲ್ಲಿ ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ನ ಇಂಗ್ಲಿಷ್ ಮಾಧ್ಯಮದ ಮಕ್ಕಳು ವಿವಿಧ ವಿಷಯಗಳ ಮೇಲೆ ವಿವಿಧ ಮಾದರಿಗಳನ್ನು ತಯಾರಿಸಿ ಪ್ರದರ್ಶಿಸುವ ಮೂಲಕ ಎಲ್ಲರ ಗಮನವನ್ನು ಸೆಳೆದರು. ಕಲಾ ಉತ್ಸವದಲ್ಲಿ ವಸ್ತು ಪ್ರದರ್ಶನ ನೋಡಲು ಜನಸಾಗರವೇ ಹರಿದು ಬಂದಿತ್ತು. ಪ್ರದರ್ಶನಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದ ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ, ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಎಂಎನ್ ಮದ್ರಿ, ಮಕ್ಕಳಲ್ಲಿ ಅಪಾರ ಪ್ರತಿಭೆ ಹುದುಗಿರುತ್ತದೆ. ಅದನ್ನ ಅನಾವರಣಗೊಳಿಸಲು ಸೂಕ್ತ ವೇದಿಕೆಯ ಅವಶ್ಯಕತೆ ಇರುತ್ತದೆ. ನಮ್ಮ ಸಂಸ್ಥೆಯಿಂದ ಇಂತಹ ಪ್ರತಿಭೆ ಹೊರತರಲು ವೇದಿಕೆಯನ್ನ ಕಲ್ಪಿಸಿಕೊಡುವ ಕೆಲಸವನ್ನ ಯಶಸ್ವಿಯಾಗಿ ಮಾಡಿದ್ದೇವೆ. ವಿದ್ಯಾರ್ಥಿಗಳು ಸಾಕಷ್ಟು ಮಾದರಿಗಳನ್ನು ತಯಾರಿಸಿ ಅವುಗಳನ್ನು ಪ್ರೇಕ್ಷಕರಿಗೆ ಇಂಗ್ಲಿಷ್ನಲ್ಲಿ ವಿವರಿಸುವ ಮೂಲಕ ತಮ್ಮ ಪಾಂಡಿತ್ಯವನ್ನ ಅನಾವರಣಗೊಳಿಸಿದ್ದು ಶ್ಲಾಘನೀಯ. ಇವರನ್ನ ತಯಾರು ಮಾಡಲು ಮಾರ್ಗದರ್ಶನ ನೀಡಿದ ನಮ್ಮ ಶಾಲೆಯ ಶಿಕ್ಷಕರ ಕಾರ್ಯ ಮೆಚ್ಚುವಂತದ್ದು ಎಂದರು.
By giving such things to the needy person would be right decision.
It is the biggest building in Karnataka. It is located in Bengaluru. The foundation stone for Vidhan Soudha was laid on nineteen fifty-one. It was completed in nineteen fifty-six. It was built in New Dravidian style. It was it was built in symbolic Legislative Assembly. It is uh, it is lower house Constitution one seventy articles tell about Vidhan Soudha.
ಸಾಂಸ್ಕೃತಿಕ ಕಾರ್ಯಕ್ರಮ ನಾಲ್ಕನೇ ವರ್ಷದ ರಾಣಿ ಅಹಿಲ್ಯಾದೇವಿ ಹೋಳ್ಕರ್ ಕಲಾ ಉತ್ಸವ ಸಮಾರಂಭದ ಮುಖ್ಯ ಅತಿಥಿಯಾಗಿ ಮಾತನಾಡಿದ ವಾಣಿಜ್ಯ ತೆರಿಗೆ ಅಧಿಕಾರಿ ಸಂತೋಷ್ ಗೊಲಾಯಿ, ವಿದ್ಯಾರ್ಥಿಗಳ ನಿಜವಾದ ಹೀರೋ ತಂದೆ ತಾಯಿ, ಗುರುಗಳು ಆಗಿರಬೇಕು. ಅವರನ್ನ ಆದರ್ಶವಾಗಿ ಇಟ್ಟುಕೊಂಡು ಭವಿಷ್ಯವನ್ನ ಉಜ್ವಲಗೊಳಿಸಬೇಕು. ಕಠಿಣ ಪರಿಶ್ರಮ, ಓ- ಓದಿನಲ್ಲಿ ನಿರಂತರತೆ ಇವು ಯಶಸ್ಸಿನ ಮೆಟ್ಟಿಲುಗಳಾಗಿವೆ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಉತ್ತಮ ಮಹತ್ವವನ್ನು ನೀಡಿ ಸರ್ವತೋಮುಖ ಬೆಳವಣಿಗೆಯನ್ನ ಹೊಂದಬೇಕು ಎಂದರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಎಂಎನ್ ಮದ್ರಿ ಅವರು ಮಾತನಾಡಿ, ಮುನ್ನೂರು ವರ್ಷಗಳ ಹಿಂದೆ ರಾಣಿಯಾಗಿ ಆಳ್ವಿಕೆ ನಡೆಸಿದ ರಾಜಮಾತೆ ಅಹಿಲ್ಯಾದೇವಿ ಸತಿ ಪದ್ಧತಿ, ಹೆಣ್ಣು ಮಕ್ಕಳಿಗೆ ವಿದ್ಯೆ ನಿಷೇಧ ಮುಂತಾದ ಅನಿಷ್ಟ ಪದ್ಧತಿಯನ್ನು ವಿರೋಧಿಸಿದರು. ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಅಭಿವೃದ್ಧಿಗೊಳಿಸಿದ್ದರು. ಅವರ ಹೆಸರಿನಲ್ಲಿ ಕಲಾ ಉತ್ಸವ ಆಚರಿಸುತ್ತಿರುವುದು ಸಂತೋಷವನ್ನ ನೀಡಿದೆ. ನಮ್ಮ ಪಿಯುಸಿ ವಿಜ್ಞಾನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಅವರ ಕರ್ಮಭೂಮಿ ಮಧ್ಯಪ್ರದೇಶದ ಇಂದೂರಿಗೆ ಶೈಕ್ಷಣಿಕ ಪ್ರವಾಸ ಕರೆದೊಯ್ದು ಎಲ್ಲರಿಗೂ ಪರಿಚಯಿಸಿದ್ದು, ಜ್ಯೋತಿರ್ಲಿಂಗ ದರ್ಶನ ಮಾಡಿಸಿದ್ದು ಸಂಸ್ಥೆಯ ಕೊಡುಗೆಯಾಗಿದೆ ಎಂದರು.
ಕಾಲೇಜಿಗೆ ನಾವು ಸಂಸ್ಥೆಗೆ ಹೆಸರನ್ನಿಟ್ಟಿದ್ದೇವೆ. ಈ ಅಹಿಲ್ಯಾಬಾಯಿ ಹೋಳ್ಕರ್ ಹುಟ್ಟಿ ಈ ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುನ್ನೂರು ವರ್ಷಗಳು ಗತಿಸ್ತಾವೆ. ಈ ಮುನ್ನೂರು ವರ್ಷಗಳು ಗತಿಸುವುದರಿಂದ ಒಂದು ಮಹಾರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಕಲಾೋತ್ಸವ ಅಂತ ಮಾಡ್ಬೇಕನ್ನುವಂತ ಒಂದು ಗುರಿಯನ್ನು ಇಟ್ಟುಕೊಂಡು ನಾವು ಮೂರು ಸ್ಕೂಲ್ನಲ್ಲಿ ಅಡಿ ಹುಲಿಬಾವಿ ಮತ್ತು ಕೋಳೂರು ಮುದ್ದೇಬಾವಿಯಲ್ಲಿ ಒಂದು ಕಲಾ ಉತ್ಸವ ಅಂತ ಒಂದು ಅಹಿಲ್ಯಾಬಾಯಿಯ ರೂಪವನ್ನು ಮಾಡಿ ಆ ಅಹಿಲ್ಯಾಬಾಯಿಯ ಮೆರವಣಿಗೆಯನ್ನು ಮತ್ತು ಅಹಿಲ್ಯಾಬಾಯಿಯ ನಾಟಕವನ್ನು ಮಾಡಿಸ್ತಾ ಇದ್ದೀವಿ. ಸ್ಟೇಜ್ ಮೇಲೆ ನಾಟಕ ನಡೆದಿದೆ, ಅಹಿಲ್ಯಾಬಾಯಿ ಹೋಳ್ಕರ್ ನಾಟಕವನ್ನು ಅಂತ ಹೇಳ್ತೇವೆ. ಕುದುರೆಯ ಮೆರವಣಿಗೆಯನ್ನು ಮತ್ತು ನಮ್ಮ ಸ್ಕೂಲಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಬೆಳ್ಳು ಬಡಿಯುವುದನ್ನು ಅವರೇ ಸ್ವತಃ ನಮ್ಮ ಸ್ಕೂಲ್ನಲ್ಲಿ ಕಲಿತು ಬೆಳ್ಳುಗಳನ್ನು ಬಿಡಿದ್ದಾರೆ, ಹಲಿಗೆಯನ್ನು ಬಿಡಿದ್ದಾರೆ. ಇವತ್ತು ಎಲ್ಲಾ ಕಾರ್ಯಕ್ರಮಗಳು ವಿಜ್ಞಾನದ ಬಗ್ಗೆ ಆಗಿರ್ಬೋದು, ಇವತ್ತು ಕನ್ನಡದ ಬಗ್ಗೆ ಆಗಿರ್ಬೋದು, ಹಿಂದಿಯಲ್ಲಿ ಆಗಿರ್ಬೋದು, ಪ್ರತಿಯೊಂದು ಇವತ್ತು ಒಂದು ಯಾವ ದೇಶದ ಏನೇನಿದ್ದಾವಂತ ಎಲ್ಲಾ ಮಕ್ಕಳನ್ನು ಮುಂದೆ ಮಾಡಿ ತೋರಿಸಿದ್ದಾರೆ. ಅಂತ ಚಟುವಟಿಕೆಯನ್ನು ಎಕ್ಸಿಬಿಷನ್ ಕಾರ್ಯಕ್ರಮ ಅಂತ ಒಂದು ಹಮ್ಮಿಕೊಂಡಿದ್ದೀವಿ. ಹತ್ತನೇ ವಯಸ್ಸಿನಲ್ಲಿ ಇವರಿಗೆ ಮದುವೆ ಮಾಡಿಕೊಡ್ತಾರೆ. ಇಂದೂರಿನ ರಾಜ ಖಂಡೇರಾವ್ ಅನ್ನುವನಿಗೆ, ಮಲ್ಲಾರ ಹೋಳ್ಕರ್ ಅವರ ಮಗನಿಗೆ. ಅದೇ ರೀತಿ ಮುಂದೆ ಅವರ ಮನೆಯಲ್ಲಿ ಏನಾಗುತ್ತಪ್ಪ ಅಂದ್ರೆ, ಅವ ಖಂಡೇರಾವ್ ಅನ್ನುವಂತ ಅಹಿಲ್ಯಾಬಾಯಿ ಹೋಳ್ಕರ ಪತಿ ಏನಿರ್ತಾನ ವಿಪರೀತ ಕುಡುಕವಾಗಿರ್ತಾನ ಮತ್ತು ಯಾವುದೇ ಅಹಿಲ್ಯಾಬಾಯಿಗೆ ಸಪೋರ್ಟ್ ಮಾಡ್ತಿರಲ್ಲ. ಅಹಿಲ್ಯಾಬಾಯಿಗೆ ಸಪೋರ್ಟ್ ಮಾಡೋದು ಯಾರಪ್ಪ ಅಂದ್ರೆ ಒಬ್ಬನೇ ಒಬ್ಬ ಅವರ ಮಾವ ಮಲ್ಲಾರ ಹೋಳ್ಕರ್. ಮಲ್ಲಾರ ಹೋಳ್ಕರ್ ವಿದ್ಯೆಯನ್ನು ಕಲಿಸ್ತಾನ. ಆಗಿನ ಕಾಲದಲ್ಲಿ ನಮ್ಮ ಪುರಾತನ ಕಾಲ ಬ್ರಾಹ್ಮಣರ ಅವಾಗ ವಿದ್ಯಾಭ್ಯಾಸ ಯಾರಿಗೆ ಮಾಡಿಸ್ತೀವಿ, ಅವರೇ ವಿದ್ಯಾಭ್ಯಾಸವನ್ನು ಮಾಡಬೇಕು. ಯಾಕಂದ್ರ ಬೇರೆ ಇನ್ನುಳಿದ ಜಾತಿ ವಿದ್ಯಾಭ್ಯಾಸ ಮಾಡುವ ಇದ್ದಿಲ್ಲ ಮತ್ತು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಂತ ಕಾಲ ಆಗಿದ್ದಿಲ್ಲ. ಅವಾಗಿನ ಕಾಲದಲ್ಲಿ ಪುರೋಹಿತರು ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಹೇಳಿದಾಗ ಅಹಿಲ್ಯಾಬಾಯಿ ಕಲಿಸಂತ ಅವರ ಮಾವ ಕೇಳಿಕೊಂಡಾಗ ಪುರೋಹಿತರು ಒಂದು ರಾಜ ಉಡಿಯನ್ನು ಬಿಟ್ಟು ಹೋಗ್ತಾರೆ. ನಾವು ಹೆಣ್ಣು ಮಕ್ಕಳಿಗೆ ಆ, ವಿದ್ಯೆಯನ್ನು ಕೊಡುವುದಿಲ್ಲ ಅನ್ನುವಂತ ಮಾತನ್ನು ಹೇಳಿ ಹೋದಾಗ ಸ್ವತಃ ಮಲ್ಲಾರ ಹೋಳ್ಕರ್ ಅವರೇ ಕುಳಿತು ಅಹಿಲ್ಯಾಬಾಯಿಗೆ ವಿದ್ಯೆಯನ್ನು ಕಲಿಸ್ತಾರೆ, ಕತ್ತಿ ವರ್ಷವನ್ನು ಕಲಿಸ್ತಾರೆ, ಕುದುರೆ ಹತ್ತುವುದನ್ನು ಮತ್ತು ಯುದ್ಧ ಮಾಡುವುದನ್ನು ಸ್ವತಃ ಅವರೇ ಯುದ್ಧದಲ್ಲಿ ಕರೆದುಕೊಂಡು ಹೋಗಿ ಕಲಿಸ್ತಾರೆ. ಮುಂದೆ ಒಂದು ದಿನ ಅವರ ಗಂಡ ತೀರ್ಕೊತಾರೆ ಒಂದು ಯುದ್ಧದಲ್ಲಿ. ಅಂದ್ರೆ ಯುದ್ಧದಲ್ಲಿ ಅಂದ್ರೆ ಏನು, ಒಂದು ಕುಳಿತು ಚಟಕ್ಕ ಬೈ ಬಿದ್ದು ಅವನ ಯುದ್ಧದಲ್ಲಿ ಸಾಯ್ತಾನ. ಮುಂದೆ ಅವನು ಅವರಿಗೆ ಸತಿ ಹೋಗಿಸುವ ಪದ್ಧತಿ ಬರ್ತದೆ. ಅಹಿಲ್ಯಾಬಾಯಿನವರಿಗೆ ಸತಿ ಹೋಗ್ತೀನಿ ಅಂತ ಹೇಳ್ತಾರೆ. ಅವಾಗ ಅವರ ಮಾವ ಹೇಳ್ತಾನ, ನನ್ನ ಮಗ ತೀರ್ಕೊಂಡಿಲ್ಲ, ನನ್ನ ಸೊಸಿ ತೀರ್ಕೊಂಡಿಲ್ಲಪ್ಪ ತಿಳ್ಕೊಂಡು ಮಗನೇ ನೀನು ನೀನು ಹೋದ್ರೆ ನಾನು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪದೇ ಪದೇ ಅಹಿಲ್ಯಾಬಾಯಿ ಹೇಳ್ತಾರೆಲ್ಲ ಬೇಡ್ಕೊತಾರೆ ಅವರ ಮಾವ, ನೀನು ಸತಿ ಸೇವೆ ಹೋಗುವಂಗಿಲ್ಲ ಅಂತೇಳಿ. ಅವಾಗ ಇನ್ನುಳಿದ ಮೂರು ಜನ ಹೆಣ್ಣು ಮಕ್ಕಳು, ಅದರಲ್ಲಿ ಇಬ್ರು ಮುಸ್ಲಿಂ ಬಾಂಧವರು ಹೆಣ್ಣು ಮಗಳು ಇರ್ತಾರೆ.
ಆ ಖಂಡೂರಾವದ ನಾಲ್ಕು ಮಂದಿ ಒಂದರಲ್ಲಿ ಆ ಹೆಣ್ಣು ಸದ್ಯಕ್ಕೆ ಅವತ್ತ ಸತಿ ಸಹಗಮನ ಹೋಗ್ತಾರೆ. ಮೂರು ಜನ ಸತಿ ಸಹಗಮನ ಪದ್ಧತಿ ಹೋಗ್ತಾರೆ. ಅವಾಗ ಅಹಿಲ್ಯಾಬಾಯಿ ಬಿಟ್ಟು ಹೋಗ್ತಾರೆ. ಮುಂದೆ ಹದಿಮೂರನೇ ದಿನ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪುರೋಹಿತರು ನಾವು ಅನ್ಯ ಜಾತಿಯವರಿಗೆ ಅಂದ್ರೆ ಮೂರನೇ ಕಾರ್ಯಕ್ರಮ ನೀರು ಹಾಕ್ತಾರಲ್ಲ, ಆ ಟೈಮ್ನಲ್ಲಿ ಆ ಮುಸಲ್ಮಾನ್ ಹೆಣ್ಮಕ್ಳಿಗೆ ಆಕಿನ ಹೆಸರು ಹೇಳುವುದಿಲ್ಲ ಅಂತಂದ್ರೆ ಪುರೋಹಿತರು. ಅವಾಗ ಅಹಿಲ್ಯಾಬಾಯಿ ಹೇಳ್ತಾ ಇರ್ತಾರ, ನೀವು ಅವರ ಹೆಸರು ಆಕೆ ತನ್ನ ಗಂಡನಿಗಾಗಿ ಸತಿ ಸಹಗಮನ ಪದ್ಧತಿಯನ್ನು ಒಪ್ಪಿಕೊಂಡು ಸತಿ ಹೋಗಿದ್ದಾಳೆ, ಅವಳ ಹೆಸರನ್ನು ಹೇಳದೇ ಇದ್ದರೆ ನಾನು ರಾಜಾಜ್ಞೆಯಾಗಿ ಅನ್ನ ನೀರನ್ನು ಮುಟ್ಟುವಂತ ಒಂದು ಶಪಥ ಮಾಡ್ತಾರೆ. ಅಂದ್ರೆ ಆಗಿನ ಕಾಲದಲ್ಲಿ ಆ ಜಾತಿ ಈ ಜಾತಿ ಅನ್ನುವಂತ ಸಂಬಂಧವನ್ನು ಮುರಿದಂತಕ್ಕೆ ಅಹಿಲ್ಯಾಬಾಯಿ ಹೇಳ್ತಾರೆ ಅನ್ನೋ ಒಂದು ಉದಾಹರಣೆ ಕೊಡ್ತೀನಿ. ಅದೇ ರೀತಿ ಮುಂದೆ ಈ ಹನ್ನೆರಡು ಜ್ಯೋತಿರ್ಲಿಂಗಗಳಿಂದ ನಮ್ಮ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಜೀರ್ಣೋದ್ಧಾರ ಮಾಡಿದಂತ ಅಹಿಲ್ಯಾಬಾಯಿ ಹೋಳ್ಕರ್ ನಟ್ಟೆ ಹೊರಗೆ ಸಿಗ್ತದೆ. ಮೂರು ಸಾವಿರ ಎರಡು ನೂರು ದೇವಾಲಯಗಳನ್ನು ಇವತ್ತು ಕಲ್ಕತ್ತಾದಿಂದ ಹಿಡಿದು ವಾರಣಾಸಿಯವರೆಗೆ ಏನಾದರೂ ರಾಜ್ಯ ಮಾರ್ಗವನ್ನು ಕಂಡುಹಿಡಿಯೋದಾದ್ರೆ ಅಹಿಲ್ಯಾಬಾಯಿ ಹೋಳ್ಕರ್ ರಾಜ್ಯ ಮಾರ್ಗ ಅಂತ ತಾವು ನೋಡಬಹುದು ರತ್ನವರು.
ಕೂಡ್ಗಿ ಪಿಯು ಕಾಲೇಜಿನ ಉಪನ್ಯಾಸಕ ಬಸವರಾಜ ಜಾಲವಾದಿ ವಿಶೇಷ ಉಪನ್ಯಾಸವನ್ನ ನೀಡಿದರು.
ಅಂತ ಅನಿಸ್ತದ. ಅದನ್ನ ಐದೇ ವರ್ಷದಲ್ಲಿ ಮಾಡಿ ಪೂರೈಸಿದ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದನ್ನ ಮದರಿಯವರಿಗೆ ಸಲ್ತದೆ. ಇಂಥ ದೊಡ್ಡ ಸ್ಕೂಲಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಬಹಳ ದೊಡ್ಡ ಪುಣ್ಯವಂತರು. ನಮಗೆ ಆ ಭಾಗ್ಯ ಇರಲಿಲ್ಲ. ಆಗ ಒಳ್ಳೆಯವರಿಗೆ ಒಳ್ಳೇದೇ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮದರಿಯವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ಚವ್ಹಾಣ್ ಮತ್ತು ವಡ್ಡರ್ ಮತ್ತು ಕೆಲವು ಮಕ್ಕಳು ವಿದ್ಯಾರ್ಥಿನಿಯರು ಪದವಿ ಇದನ್ನು ತಗೊಂಡ್ರು. ಅಂತ ಮಕ್ಕಳು ಮುಂದಕ್ಕೆ ಹೋದವರು ಎಂದೂ ಸಹಿತ ಈ ಸ್ಕೂಲನ್ನು ಮರೆಯೋದಿಲ್ಲ. ಇಷ್ಟೆಲ್ಲ ಮಾಡ್ಬೇಕಂದ್ರೆ ನಾನು ಎಲ್ಲ ಎಕ್ಸಿಬಿಷನ್ ಅನ್ನು ನೋಡ್ತಾ ಬಂದೆ, ಆ ಕಡೆಯಿಂದ ಈ ಕಡೆ ಮಕ್ಕಳು ಒಂದೇ ಒಂದು ಮಗು ಪ್ರೊನೌನ್ಸಿಯೇಷನ್ ಅಲ್ಲಿ ಎಲ್ಲಿ ನಿಂತ್ಕೊಳ್ಳಿಲ್ಲ. ನನ್ನ ಖುಷಿ ಅಂದ್ರೆ ಇದು ಟೀಚರ್ಸ್ಗೆ ಸಲ್ತದೆ. ಟೀಚರ್ ಮನಸ್ಸು ಮಾಡಿದ್ರೆ ಒಂದು ಹಾಳೆ, ಒಂದು ಪೆನ್ನು, ಒಬ್ಬ ಶಿಕ್ಷಕ. ಹಿಟ್ಲರ್ಗೆ ಬಂದು ಕೇಳ್ತಾರೆ ಪತ್ರಕರ್ತರು, ನೀನು ಯಾಕೆ ಎಲ್ಲ ಜನರನ್ನ ಸಾಯ್ತಾ ಇದೀಯ ಅಂತ. ಹಿಟ್ಲರ್ ಹೇಳ್ತಾನೆ, ಎಲ್ಲರೂ ಸಾಯಿ, ಆದ್ರೆ ಒಬ್ಬ ಗುರು, ಒಂದು ಗ್ರಂಥಾಲಯ, ಒಬ್ಬ ತಾಯಿ ಮಾತ್ರ ಉಳಿಲಿ ಅಂತ ಹೇಳ್ತಾರೆ. ಒಬ್ಬ ಗುರು ಅಂತ ಯಾಕೆ ಹೇಳ್ತಾನಪ್ಪ ಅಂತಂದ್ರೆ ಗುರುವಿಗೆ ಬಹಳ ದೊಡ್ಡ ಸ್ಥಾನ ಇದೆ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಸಾಧನೆ ಆದ್ರೆ ಹಿಂದಿನ ಬರೀ ನೀವು ಅಂಗಡಿಗೆ ಹೋಗಿ ಸ್ಟೇಷನರಿ ನಿಮ್ಮ ಮಕ್ಕಳಿಗೆ ಕತ್ತಿ ಮತ್ತೆ ಗುಟಾಣಿ ಮತ್ತೆ ಏನೇನೋ ತರಬೇಕಾದ್ರೆ ಸುಸ್ತು ಸುಸ್ತಾಗಿರ್ತೀರಿ. ಮಕ್ಕಳನ್ನ ಇಷ್ಟೆಲ್ಲ ಶ್ರಮಿಸಿ ಮಾಡ್ಬೇಕಾದ್ರೆ ಟೀಚರ್ಸ್ ಕೆಲಸ ಅದು ಸಾಮಾನ್ಯ ಅಲ್ಲ. ಯಾಕ ಪ್ರೆಸಿಡೆಂಟ್ is the college ಅನ್ನೋ ಹಾಗೆ ಅದು ನನಗೆ ಬಹುಶಃ ಕಾಣ್ತದೆ. ನಾನು ಕಾಲೇಜ್ ಕಾಲೇಜಲ್ಲೆಲ್ಲ ನೋಡಿ ಬಂದಿದ್ದೀನಿ. ಅಲ್ಲಿ ದೊಡ್ಡ ದೊಡ್ಡ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಗಿರಿಕೆಯನ್ನು ಮಾಡಿ ಬಂದಿದ್ದೀನಿ. ದಕ್ಷಿಣ ಕನ್ನಡದ ಮಕ್ಕಳ ಐಕ್ಯೂ ನನಗೆ ತುಂಬಾ, ಆ ಐಕ್ಯೂ ನನಗೆ ಇಲ್ಲಿ ನೆನಪಿಗೆ ಬಂತು. ಇಂತಹ ಒಂದು ಶೈಕ್ಷಣಿಕ ಸಂಸ್ಥೆಯಲ್ಲಿ ಓದತಕ್ಕಂತ ಮಕ್ಕಳು ನಿಜವಾಗ್ಲೂ ಪುಣ್ಯ ಮಾಡಿ ಬಂದಿದ್ದಾರೆ ಅಂತ ತಿಳ್ಕೊಂಡು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸಾನ್ನಿಧ್ಯವನ್ನು ವಹಿಸಿದ್ದ ಹಾಲುಮತದ ಗುರುಗಳಾದ ಕಂಚರಾಯ ಮುತ್ಯ ಅವರು ಎಂಎನ್ ಮದ್ರಿ, ಶ್ರೀದೇವಿ ಮದ್ರಿ ದಂಪತಿಯನ್ನ ಸಾಂಪ್ರದಾಯಿಕ ಕಂಬಳಿ ಹೊದಿಸಿ ಸನ್ಮಾನಿಸಿ ಮದ್ರಿಯವರು ಹಿಂದುಳಿದ ವರ್ಗದವರ ಧ್ವನಿಯಾಗಲಿ ಎಂದು ಶುಭ ಹಾರೈಸಿದರು. The Karnataka cooperative ಬ್ಯಾಂಕ್ನ ಉಪಾಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ್, ನಿರ್ದೇಶಕರಾದ ಎನ್ಎಸ್ ಚೆಟ್ಟರ್, ನಾಗಭೂಷಣ್ ನಾವದಗಿ, ರವಿ ಗುಳಿ, ಪ್ರಭುದೇವ್ ಕಲಬುರಗಿ, ಶ್ರೀಶೈಲ್ ಪೂಜಾರಿ, ವಿಜಯಲಕ್ಷ್ಮಿ ಬೂದಿಹಾಳ್ಮಠ್, ರಕ್ಷಿತಾ ಬಿದರಕುಂದಿ, ಹುಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಯನಾ ಚವಾಣ್, ಹುಲ್ಲೂರು ಪಿಕೆಪಿಎಸ್ನ ಅಧ್ಯಕ್ಷ ಸುರೇಶ್ ಹಳೆಮನೆ, ಚಂದ್ರು ಕರೇಕಲ್, ನಾಲ್ವರು ಎಸ್ಎಸ್ಎಲ್ಸಿ ಟಾಪರ್ ವಿದ್ಯಾರ್ಥಿಗಳು ಇನ್ನಿತರರನ್ನ ಸನ್ಮಾನಿಸಲಾಯಿತು. ಸಂಸ್ಥೆಯ ನಿರ್ದೇಶಕರಾದ ಶ್ರೀದೇವಿ ಮದರಿ, ಕಿರಣ್ ಮದರಿ, ರವಿ ಜಗಲಿ ಇನ್ನಿತರರು ವೇದಿಕೆಯಲ್ಲಿದ್ದರು. ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ದಾನೇಶ್ವರಿ ನಾಟಿಕ ರಾಣಿ ನಾಟಿಕ ರಾಜಮಾತೆ ಅಹಿಲ್ಯಾಬಾಯಿ ಹೋಳ್ಕರ್ ಛದ್ಮ ವೇಷಧಾರಿಯಾಗಿ ಶಿವಲಿಂಗವನ್ನು ಹಿಡಿದು ವೇದಿಕೆಯ ಮಧ್ಯಭಾಗ ವಿರಾಜಮಾನಳಾಗಿದ್ದು, ಆಕೆಯ ಅಕ್ಕಪಕ್ಕ ವಿದ್ಯಾರ್ಥಿಗಳು ಸಿಪಾಯಿಗಳಂತೆ ಬರ್ಚಿಯನ್ನ ಹಿಡಿದು ನಿಂತಿದ್ದು ರಾಣಿಯ ಆಸ್ಥಾನವನ್ನು ನೆನಪಿಸಿ ವಿಶೇಷ ಗಮನ ಸೆಳೆಯಿತು. ವಿದ್ಯಾರ್ಥಿನಿ ಸಂಗೀತ ಭರತನಾಟ್ಯದೊಂದಿಗೆ ಪ್ರಾರ್ಥಿಸಿದಳು. ಶಿಕ್ಷಕಿ ಆಸ್ಮಾ ಬಳಬಟ್ಟಿ ಸ್ವಾಗತಿಸಿದರೆ ಶಿಕ್ಷಕರಾದ ಜ್ಯೋತಿ ಸಜ್ಜನ್, ಸವಿತಾ ಪಲ್ಲೇದ್ ನಿರೂಪಿಸಿದರು. ಆಡಳಿತ ಅಧಿಕಾರಿ ಬಿಜಿ ಬಿರಾದರ್ ಪ್ರಾಸ್ತಾವಿಕವಾಗಿ ಮಾತನಾಡಿ ವಂದಿಸಿದರು. ಕಾರ್ಯಕ್ರಮದ ನಂತರ ಮಕ್ಕಳು ರಾಣಿ ಅಹಿಲ್ಯಾದೇವಿ ನಾಟಕ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರದರ್ಶನವನ್ನು ನೀಡಿದರು.